Hello children, ನೋಡಿ, ಗಣಿತದಲ್ಲಿ ನಾವು ಮೂ- ನಾಲ್ಕು ಮೂಲ ಕ್ರಿಯೆಗಳನ್ನು ನೋಡ್ತೀವಿ.
Hi sir.
Plus, minus, into, divided by. Plus ಏನಿದೆ?
Plus, minus, into, divide by.
ಏನಿವು? ಗಣಿತದ ಮೂಲ ಕ್ರಿಯೆಗಳು.
ಮೂಲಗಳು.
ಗಣಿತದ
ಮೂಲ ಕ್ರಿಯೆಗಳು.
ಗಣಿತದ ಮೂಲ ಕ್ರಿಯೆಗಳು ಯಾವ್ಯಾವು? Plus, minus, into, divided by.
Plus, into, minus, into, by.
Plus ಅಂದ್ರೆ ಕೂಡುವುದು, ಮೈನಸ್ ಅಂದ್ರೆ ಇಂಟು ಅಂದ್ರೆ ಗುಣಿ- ಗುಣಿಸುವುದು, ಡಿವೈಡೆಡ್ ಬೈ ಅಂದ್ರೆ ಭಾಗಿಸುವುದು.
ಕೂಡುವುದು, ಕಳೆಯುವುದು, ಭಾಗಿಸುವುದು, ಗುಣಿಸುವುದು, ಭಾಗಿಸುವುದು.
ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಇವು ಗಣಿತದ ನಾಲ್ಕು ಮೂಲ ಕ್ರಿಯೆಗಳು ಅಲ್ವಾ? ಈ ನಾಲ್ಕು ಮೂಲ ಕ್ರಿಯೆಗಳನ್ನು ಸಹ ಇಲ್ಲಿ ಮಾಡಿದೀವಿ. ಒಂದು ಉದಾಹರಣೆ ತೋರಿಸ್ತಿದ್ದೀನಿ ನೋಡಿ. ಹನ್ನೆರಡು ಇಂಟು ನಾಲ್ಕು ಕೊಟ್ಟಿದ್ದಾರೆ, ಹನ್ನೆರಡು ನಾಲ್ಕು ನಲವತ್ತೆಂಟು. ಮತ್ತೆ ಡಿವೈಡೆಡ್ ಬೈ ಕೊಟ್ಟಿದ್ದಾರೆ, ಎಂಟು ಎಂಟು ಎಂಟಾರ ನಲವತ್ತೆಂಟು ಅಲ್ವಾ? ಆರು ಪ್ಲಸ್ ಮೂರು, ಆ, ಆರಲ್ಲಿ ಮೂರು ಅಂದ್ರೆ ಮೂರು, ಮತ್ತೆ ಮೂರಕ್ಕೆ ಆರು ಸೇರಿಸಿದ್ರೆ ಒಂಬತ್ತು. ಇದೇ ರೀತಿಯಾಗಿ ನೀವು ಮಾಡಬೇಕು. ಈಗ ಒಂದು ಟಾಸ್ಕ್ ಕೊಟ್ಟಿದ್ದೀನಿ, ಆ, ಇಲ್ಲಿ ಕಳೆಯ ಲೆಕ್ಕ ಮಾಡಬೇಕು. ಬರ್ಬಿಟ್ಟ ನೀ ಮಾಡ್ತೀಯಾ? ಬರಮ್ಮ, ಮಾಡು ನೋಡೋಣ. ಸರಿಪಡಿಸ್ಕೊಂಡು ಮಾಡಕ್ಕೆ ಒಂದ್ಸಲ ಇಟ್ಕೊಂಡು. ಫಸ್ಟ್ ಯಾವ್ದು ಈ ಕಡೆಯಿಂದ ಬರ್ಬೇಕಾನೆ, ಎಡಗಡೆಯಿಂದ ಈ ಕಡೆ ಬರ್ಬೇಕು. ಫಸ್ಟ್ ಇಲ್ಲಿಂದ ಬರ್ಬೇಕು. ಎಂಟು ರಾಂಗ್ ರಾಂಗ್ ಲೆಕ್ಕ ರಾಂಗ್. ಮನಸ್ಸಲ್ಲೇ ಬಾ ಗುಣಿಸ್ಕೊ, ಇದು ಕಳಿಬೇಕು. ಬಾ ನೀನ್ ಮಾಡು. ಎರಡರಲ್ಲಿ ಎಂಟು ಹೋದ್ರೆ, ಎರಡರಲ್ಲಿ ಎಂಟು ಹೋಗಲ್ಲ, ದಶಕ ತಗೋಬೇಕು. ಮಾಡು ಮಾಡು ಮಾಡು. ಇಲ್ಲಿ ರಾಂಗ್ ಹದಿನಾರು, ಹದಿನೇಳು, ರಾಂಗ್. ಆರು ಮೂರು ಮೂರು ರಾಂಗ್. ಎಸ್, ರಾಂಗ್ ಮಾಡಿದ್ರಿ ನೀವು. ಯಾರು ಮಾಡ್ತೀರಿ? ಮಾ- ಮಾಡ್ತೀಯಾ? ತಗೋ. ರೈಟ್,
ಎರಡರಾಗ ಎಂಟು ಹೋಗೋಕ್ಕಾಗಲ್ಲ ಸರ್, ಪಕ್ಕದ ಮನೆಯಿಂದ ದಶಕ ಸಹ. ಹನ್ನೆರಡು ಸಹ.
ವೆರಿ ಗುಡ್,
ಹನ್ನೆರಡರಾಗ ಎಂಟು ಹೋದರೆ ನಾಲ್ಕು ಸಹ.
ವೆರಿ ಗುಡ್. ಇನ್ನು ಎಷ್ಟೈತೆ?
ಏಳು ಸಹ.
ಆರು. ಒಂದು ಆ ಕಡೆ ಕೊಟ್ಟಿದ್ದೀವಲ್ವಾ?
ಎಸ್, ಆರು ಸಹ.
ಹಾ, ಆರಕ್ಕೆ ಎಷ್ಟು ಕೊಡಿದ್ರೆ ಹದಿನೇಳು ಆಗುತ್ತೆ? ಏಳಾಗುತ್ತೆ?
ಹದಿನೇಳು ಒಂಬತ್ತು ಸಹ.
ವೆರಿ ಗುಡ್. ಒಂಬತ್ತು ಏಳು ಹದಿನಾರು, ಹದಿನಾರಕ್ಕೆ ಆರು, ಕರೆಕ್ಟ್, ಆರು ಆಯ್ತು.
ಒಂಬತ್ತು.
ಹಾ
ಇಲ್ಲಿ ನಾಲ್ಕು ಬರಬೇಕು. ಇಲ್ಲಿ ಏಳು ಏಳು ಬರಿಬೇಕು ಸರ್.
ಹಾ, ಏಳರಲ್ಲಿ ಮೂರು ಕಳೆದ್ರೆ?
ಏಳರಾಗ ಮೂರು ಕಳೆದ್ರೆ ನಾಲ್ಕು ಸರ್.
ವೆರಿ ಗುಡ್, ಫೈನ್. ಚಪ್ಪಾಳೆ.
Good, good. ಇದೇ ಥರದ ಲೆಕ್ಕಗಳನ್ನು ನೀವು ಮಾಡ್ಕೊಳ್ತಾ ಹೋಗ್ಬೇಕು, ಕಲಿತಾ ಹೋಗ್ಬೇಕು, ಓಕೆನಾ? Okay, thank you, very good. ಚೆನ್ನಾಗಿ ಮಾಡಿದೀಯ ಪುಟ್ಟ, ಗುಡ್.